ತಾಯಿ ಜಗನ್ಮಾತೆ, ಯಾಕಮ್ಮ ಈ ಬಡವರಿಗೆ ಯಾಕೆ ಇಷ್ಟೊಂದು ಕಷ್ಟ ಕೊಡುತ್ತಿರುವೆ? ಇತ್ತೊಬ್ಬ ಮೈದುನ ತಮ್ಮನ ಸಂಕಟದಲ್ಲಿ ಸಿಲುಕಿ ಮನೆ ಬಿಟ್ಟು ಹೊರಟೋದ. ಇನ್ನೊಬ್ಬ ಮೈದುನ ನಮ್ಮ ಎಲ್ಲ ಆಸೆಯನ್ನು ತನ್ನಂತೆ ಮಾಡಿಕೊಂಡು ನಮ್ಮ ಕೈಲಿ ಭಿಕ್ಷೆ ಪಾತ್ರೆ ಕೊಟ್ಟು ಮನೆಯಿಂದ ಹೊರಗೆ ಹಾಕಿದ. ನನ್ನ ಗಂಡ ಊರಿಗೆ ಉಪಕಾರ, ರೈತ ಸಂಘದ ಅಧ್ಯಕ್ಷ, ಇನ್ನೊಬ್ಬರ ಜೀವನ ಹಸಿರಾಗಲಿ ಎಂದು ಬಯಸುತ್ತಾರೆ. ಅಂಥವ್ರು ಇಂದು ಹೊಟ್ಟೆಗೆ ಅನ್ನವಿಲ್ಲದೆ ದುಡಿಯಲು ಹೋಗುವಂತೆ ಮಾಡ್ತೀಯಲ್ಲ. ಇಷ್ಟೆಲ್ಲ ನಡೆದರೂ ಕೂಡ ಸುಮ್ಮನೆ ಕುಳಿತುಕೊಂಡಿರುವೆ ಅಂದಮೇಲೆ ನೀನು ದೇವರೇ ಅಲ್ಲ, ನೀನದು ಕಲ್ಲು ನೀನು.
ಯಾರಿಗಿಲ್ಲ ನೋವು, ಯಾರಿಗಿಲ್ಲ ಸಾವು, ಮದ್ಯ ವ್ಯಸನದಿಂದ ಸಿಹಿಯು ಕೂಡ ಬೇವು.
ಮಂದಾರ ಪುಷ್ಪದ ವನದಲ್ಲಿ ಶೃಂಗಾರವಾಗಿ ಶೋಭಿಸುತ್ತಿರುವ ಈ ಸೀತೆಯನ್ನು ದಕ್ಕಿಸಿಕೊಳ್ಳಲು ಇದು ಒಳ್ಳೆಯ ಸಮಯ. ಈ ಸೀತೆಗೆ ಹಣದಾಸೆ ತೋರಿಸಿ ಕಳಸ ಬಂಡೂರಿ ಯೋಜನೆಗೆ ನಿಂತಿರುವ ದರ್ಮ್ಯಾನನ್ನು ಮಾರಣ ಹೋಮ ಮಾಡಿದರಾಯಿತು.
ಯಾರು?
ಓಹೋ ಸೀತಾ, ನಾನು ಯಾರೆಂದು ಕೇಳುತ್ತೀಯಲ್ಲ? ಬಡವರ ಪಾಲಿಗೆ ಬೆಳಕಾಗಿ ಬಂದ ಶ್ರೀಮಂತ ಪ್ರಶಾಂತ್ ಗೌಡ.
ಈ ಕಾಡರಿವೆಯಲ್ಲಿ ನೀವು ಬಂದಿರುವ ಕೆಲಸ?
ಬಂದ ಕೆಲಸ ನಿನ್ನ ಹತ್ತಿರ ಮಹತ್ವವಾದ ಕೆಲಸವಿದೆ. ಯಾಕೆಂದರೆ ನಿಂತು ನೋಡಿದರೆ ಕಣ್ಣಿಗೆ ಕಾಣಲಾಗದಷ್ಟು ಆಸ್ತಿ. 7 ಜನ್ಮ ಕೂತಂದರು ಮುಗಿಯದ ನನ್ನ ಸಾಮ್ರಾಜ್ಯ. ಇಷ್ಟೆಲ್ಲ ಇದ್ದರು ಈ ನನ್ನ ಮನಸ್ಸಿಗೆ ತಂಪು ನೀಡುವ ನಿನ್ನಂತ ಎಲ್ಲಿಲ್ಲ ಸೀತಾ, ಎಲ್ಲಿಲ್ಲ.
ಹೌದು, ಇದನ್ನೆಲ್ಲ ನನ್ ಮುಂದೆ ಯಾಕೆ ಹೇಳ್ತಿರುವಿರಿ?
ಅಷ್ಟು ತಿಳಿಯದೆ ಹುಚ್ಚು ಹೇಳ. ನೀನು ಹೂ ಅಂದ್ರೆ ಬಂಗಾರದ ಮಂಚ, ಬೆಳ್ಳಿಯ ಹಗ್ಗ, ಕೈಕಾಲು ಒತ್ತಲು ಸಾವಿರಾರು ಆಳುಗಳು. ಇಂತಹ ಮಂಚದಲ್ಲಿ ನಿನ್ನನ್ನು ಮಹಾರಾಣಿಯಾಗಿ ನೋಡಿಕೊಳ್ಳುತ್ತೇನೆ, ಏನಂತೀಯ?
ಎಲ್ಲ ಸಾಹುಕಾರ, ನಿನಗೆ ಜನ್ಮ ಕೊಡುವುದಕ್ಕೆ ಒಂದು ಹೆಣ್ಣು ಬೇಕು, ತುತ್ತು ಮಾಡಿ ಉಣಿಸುವುದಕ್ಕೆ ಒಂದು ಹೆಣ್ಣು ಬೇಕು, ನಿನ್ನ ಮಡದಿ ಆಗುವುದಕ್ಕೆ ಒಂದು ಹೆಣ್ಣು ಬೇಕು. ನಿನಗೆ ಜನ್ಮ ಕೊಟ್ಟ ನಿನ್ನ ತಾಯಿ ಕೂಡ ನನ್ನಂತೆ ಒಂದು ಹೆಣ್ಣು. ಅವಳನ್ನು ಕರೆಯೋ ನಿನ್ನ ಮಂಚಕ್ಕೆ.
ಏ ಹುಚ್ಚು ಬನ್ನಿ, ಮುಚ್ಚು ಬಾಯ್. ತುತ್ತು ಕೂಳಿಗೆ ಗತಿ ಇಲ್ಲದ ಬಡವನ ಹೆಂಡತಿಯಾಗಿ ನನಗೆ ಇಂಥ ಮಾತ. ಈ ನನ್ನ ಕೆಲಸಕ್ಕೆ ಯಾರೇ ಅಡ್ಡಿ ಬಂದರು ಈ ನಿನ್ನ ಮೈಸುಖ ಅನುಭವಿಸದೆ ಬಿಡಲಾರ ಈ ಶ್ರೀಮಂತ ಪ್ರಶಾಂತ್ ಗೌಡ.
ಎಲ್ಲ ನೀಚ, ಒಬ್ಬ ಬಡವನ ಮನೆಯಲ್ಲಿ ಅಂಬಲಿ ಉಂಡರೂ ಕೂಡ ಅದು ಅಮೃತಕ್ಕಿಂತ ಶ್ರೇಷ್ಠವಾಗಿರುತ್ತದೆ. ಆದ್ರೆ ಕಂಡ ಕಂಡವರಿಗೆ ಶರದು ಹಾಸಿದರೆ ಈ ಸಮಾಜ ನಮಗೆ ಸೂಳೆ ಎಂದು ಕರೆಯುತ್ತದೆ.
ಸಮಾಜ ಪತಿಯೇ ಪರಮಾತ್ಮನೆಂದು ನಡೆಯುವ ಹೆಂಗಸರು ಯಾರಿದ್ದಾರೆ ಈ ಹಾಳು ಸಮಾಜದಲ್ಲಿ?
ಎಲ್ಲೋ ಶ್ರೀಮಂತ, ನಿನ್ನಂತ ಶ್ರೀಮಂತರ ಉಳಿದಿರುವುದು ಈ ಭರತ ಭೂಮಿಯಲ್ಲಿ ಯಾಕೆ ಅಂತ ನಿನಗೆ ಗೊತ್ತಾ?
ಯಾಕೆ ಸೀತಾ?
ನಮ್ಮಂತ ಗರತಿಯರ ಸಮಾಜದಿಂದ. ಇಲ್ಲವಾದ್ರೆ ನಿನ್ನ ಹೆಣ ಯಾವತ್ತು ಸುಟ್ಟು ಬೂದಿಯಾಗಿ ಶಿವನ ಪಾದ ಸೇರುತ್ತಿತ್ತು. ಎಚ್ಚರ.
ಎಚ್ಚರ!
ನನಗೇನು ಅಕ್ಷರ ಹೇಳುವ ಹುಚ್ಚು ಎಲ್ಲಿ? ಕೆಲಸಕ್ಕೆ ಬಾರದ ವಿಚಾರಗಳನ್ನು ಹೇಳಿ ಈ ನನ್ನ ಕಾಮ ತುಂಬಿದ ದೇಹಕ್ಕೆ ಹುಳಿ ಹಿಂಡಬೇಡ. ಸುಮ್ಮನೆ ಹಠ ಮಾಡದೆ ಬಾರೇ ಬಾ ನನ್ನ ಕಾಮವಾಸೆ ತೀರಿಸಲು.
ನಾಲಿಗೆಯನ್ನು ಹಿಡಿತದಲ್ಲಿ ಇಟ್ಟುಕೊಂಡು ಮಾತನಾಡು. ಬಡವರ ಮನೆಯ ಹೆಣ್ಣು ಮಕ್ಕಳಂದ್ರೆ ತಿಂದು ತಿಪ್ಪೆಗೆ ಬಿಸಾಕೋ ಎಲೆ ಅಂತ ತಿಳಿದುಕೊಂಡಿದ್ದೇನೋ? ನೋಡು, ನಿನ್ನಂತ ಸಾವಿರಾರು ಶ್ರೀಮಂತರು ಬಂದ್ರು ಕೂಡ ಈ ಗರತಿಯ ಚಪ್ಪಲಿ ಒರೆಸೋ ಯೋಗ್ಯತೆ ಇಲ್ಲ ನಿಮ್ಮಂತ ಶ್ರೀಮಂತರಿಗೆ.
ಗರತಿ ಗರತಿ ಎಂಬ ಮೂರಕ್ಷರ ಮರೆತು ಬಾಳುವ ಈ ಕಲಿಕಾಲದಲ್ಲಿ ಎಲ್ಲಿದೆ ಈ ನಿನ್ನ ಗರತಿಯರ ಸಾಮ್ರಾಜ್ಯ? ಹೇಳುತ್ತೇನೆ ಕೇಳು ಸೀತಾ, ನಿನ್ನ ಗರತಿಯರ ಸಾಮ್ರಾಜ್ಯದ ಬಗ್ಗೆ. ಮಿಂಡನ ಜೊತೆ ಸರಸವಾಡಿ ಗಂಡನನ್ನು ಗುಂಡಿಕ್ಕಿ ಕೊಂದವರೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ತವರು ಮನೆಯಲ್ಲಿ ಮಿಂಡನ ಜೊತೆ ಸರಸವಾಡಿ ಗಂಡನ ಮನೆಗೆ ಮಿಂಡನು ಹೋದರೆ ಅವನಿಗೆ ಅಣ್ಣನೆಂದು ಸುಖ ನೀಡಿ ಕಳಿಸುವ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಇಷ್ಟೇ ಸಾಕ, ಇನ್ನು ಹೇಳ್ಬೇಕಾ? ಈ ತುಂಬಿದ ಸಮಾಜದ ಮುಂದೆ ನಿನ್ನ ಶೀಲ ಹರಣ ಮಾಡೋಗ ಕೂಗಿ ಕರಿಯೇ ನಿನ್ನ ಗರತಿಯರ ಸಾಮ್ರಾಜ್ಯ ಎದ್ದು ಬಂದು ಕಾಪಾಡಲಿ. ಬಾರೇ ಬಾ.
ಕೈ ಬಿಡೋ ಚಾಂಡಾಲ.
ಸೀತಾ ಸೀತಾ, ಬಿಡಬೇಕೆಂದು ಹಿಡಿದಿಲ್ಲ ನಿನ್ನ ಕೈ. ಅಡಿಯಿಂದ ಮುಡಿಯವರೆಗೆ ಈ ರಕ್ತದ ಹರಳದಂತಿರುವ ಈ ನಿನ್ನ ಮೈ ಸುಖವನ್ನು ಅನುಭವಿಸೇ ನಿನ್ನ ಕೈ ಬಿಡುವೆ.
ದಯವಿಟ್ಟು ನನ್ನ ಶೀಲವನ್ನು ಹಾಳು ಮಾಡಬೇಡಿ. ಇಲ್ಲಿವರೆಗೂ ಕಷ್ಟವನ್ನು ಸಾಕಷ್ಟು ಅನುಭವಿಸಿದ್ದೇನೆ, ಮತ್ತೆ ನಮಗೆ ಕಷ್ಟ ಕೊಡಬೇಡಿ. ನನ್ನ ಪತಿ ದೇವರಿಗೆ ಮೀಸಲಿಟ್ಟಿರುವ ಈ ಮಣ್ಣಿನ ಮಡಿಕೆಯನ್ನು ಒಡಿಬೇಡಿ. ನಿಮ್ಮ ಕಾಲಿಗೆ ಬಿದ್ದು ಬೇಡಿಕೊಳ್ಳುವೆ.
ಮಣ್ಣಿನ ಮಡಿಕೆ, ಈ ಮಣ್ಣಿನ ಮಡಿಕೆ ಒಡೆದಾಗಲೇ ಈ ಶ್ರೀಮಂತ ಉಗ್ರ ಪ್ರಶಾಂತ ಗೌಡನಿಗೆ ನೆಮ್ಮದಿ.
ಎಲ್ಲ ಗೌಡ, ನಾನಿಗೆ ಒಂದು ಮಾತು ಹೇಳುತ್ತೇನೆ, ಕಿವಿಗೊಟ್ಟು ಕೇಳು. ಸೂಳೆಯಾಗಿ 1000 ವರ್ಷ ಬಾಳೋದಕ್ಕಿಂತ ಗರತಿಯಾಗಿ ಒಂದೇ ಒಂದು ದಿನ ಬಾಳಿದರೆ ಸಾಕು. ಈ ನನ್ನ ದೇಹ ನನ್ನ ಪತಿ ದೇವರಿಗೆ ಮಾತ್ರ ಮೀಸಲು. ನೋಡು, ನನ್ನ ಜೀವ ಇರೋವರೆಗೂ ಈ ನನ್ನ ಶೀಲವನ್ನು ನಿನಗೆ ಅರ್ಪಿಸುವುದಿಲ್ಲ. ನಿನ್ನಂತ ರಾಕ್ಷಸನ ಸಂಹಾರ ಮಾಡೋದಕ್ಕೆ ಆ ಜಗನ್ಮಾತಿ ಬಂದೇ ಬರುತ್ತಾಳೆ. ಸಾವಂದ್ರೆ ನನಗೇನು ಭಯವಿಲ್ಲ. ಸಂತೋಷವಾಗಿ ಈ ಭೂತಾಯಿ ಮಡಿಲಿಗೆ ನನ್ನ ಪ್ರಾಣವನ್ನೇ ಅರ್ಪಿಸುತ್ತೇನೆ.
ಕುದುರೆಯ ನೆಲೆ ಬಲ್ಲವರಿಲ್ಲ, ನೀರಿನ ನೆಲೆ ಅರಿತವರಿಲ್ಲ. ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ ಎನ್ನುವ ಗಾದೆ ಮಾತು ಸುಳ್ಳಲ್ಲ. ಸಾಯುವವರೆಗೆ ನಾನೇ ಗರತಿ ಎಂದು ಈ ಸಮಾಜಕ್ಕೆ ತೋರಿಸಿಕೊಟ್ಟು ಸತ್ತಳಲ್ಲ. ಇನ್ನು ಸ್ವಲ್ಪ ಸಮಯ ನಾನು ಇಲ್ಲೇ ಕಳೆದರೆ ಈ ಕೊಲೆಯ ಆಪಾದನೆ ನನ್ನ ಮೇಲೆ ಬರಬಹುದು. ನಾನಿಲ್ಲಿಂದ ಪಾರಾಗಲೇಬೇಕು.
ಅಮ್ಮ, ನೀರು ಯಾರಾದ್ರೂ ನೀರು ಕೊಡಿ.
ಓಹೋ, ಇಲ್ಲಿ ಯಾರು ದಾರಿ ಮೇಲೆ ಹೆಣ್ಣು ಮಕ್ಕಳು ಹೇಳೋ ಶಬ್ದ ಕೇಳಿ ಬರ್ತದೆ. ಯಾರು ನೋಡೋಣ.
ಸಮರ್ಥ, ಸಮರ್ಥ, ನಾನಪ್ಪ, ನಾನಪ್ಪ, ನೀನು ಅತ್ತಿಗೆ.
ಅಯ್ಯೋ ಅತ್ತಿಗೆ, ಏನಾಗಿದೆ ಅತ್ತಿಗೆ? ಈ ನಿಮ್ಮ ಪರಿಸ್ಥಿತಿ ಏನಾಗಿದೆ ಹೇಳು ಅತ್ತಿಗಮ್ಮ, ಹೇಳು. ಮೊದಲೇ ಆಸ್ಪತ್ರೆಗೆ ಹೋಗೋಣ ಅತ್ತಿಗಮ್ಮ, ಮೊದಲೇ ಆಸ್ಪತ್ರೆಗೆ ಹೋಗೋಣ.
ಬೇಡ ಸಮರ್ಥ, ಇನ್ಮೇಲೆ ನಾನು ಬದುಕುವುದಿಲ್ಲಪ್ಪ, ನಾನು ಬದುಕುವುದಿಲ್ಲ. ಸಮರ್ಥ, ನನ್ನದು ಒಂದೇ ಒಂದು ಮಾತನ್ನು ನಡ್ಸ್ಕೊಡ್ತೀನಪ್ಪ.
ಅತ್ತಿಗೆ, ಹುಟ್ಟುವಾಗ ತಂದೆ ತಾಯಿಯನ್ನು ಕಳೆದುಕೊಂಡೆ, ಬೆಳೆತ ಅಣ್ಣ ತಮ್ಮನ್ನು ಪ್ರೀತಿ ದೂರ ಮಾಡಿಕೊಂಡು ಹೋದೆ. ಈ ತಾಯಿಯ ಮಾತು ಜೀವನ ನಡೆಸಿಕೊಟ್ಟೆ. ನಾವು ಯಾವ ರಾಕ್ಷಸ ಹೇಳಮ್ಮ, ಹೇಳು.
ನನ್ನ ಈ ಸ್ಥಿತಿಗೆ ಕಾರಣವಾದ ಆ ನೀಚನನ್ನು ಕೊಂದು ಹಾಕಿ ಅವಳ ರಕ್ತದಿಂದ ಆ ನನ್ನ ದೇವರಿಗೆ ಅಭಿಷೇಕ.
ಅತ್ತಿಗಮ್ಮ, ಇನ್ನೊಂದು ಮಾತಾಡೋಣಮ್ಮ. ಈ ನಿನ್ನ ಮೈದನಿಗೆ ಸಂತೋಷವಾಗುತ್ತದೆ.
ಹಾಡುವಾಸಿ.
ಓ, ಯಾರು ಕುಮಾರ್? ಬಾರಪ್ಪ ಬಾ. ಈ ನಿನ್ನ ತಾಯಿಯನ್ನು ನೋಡಪ್ಪ, ಒಂದೇ ಒಂದ್ಸಲ ಮಾತನಾಡಿಸು.
ಇಲ್ಲಪ್ಪ, ಏನಾಗಿದೆ ನನ್ನ ಅಮ್ಮನಿಗೆ? ನೀನಾದರೂ ಹೇಳು. ನನ್ನ ಅಮ್ಮನ ಕೊಲೆ ಮಾಡಿದ್ರೆ ತಕ್ಷಣವಾಗಿ ಪೊಲೀಸರನ್ನು ಕರೆದು.
ಅತ್ತಿಗಮ್ಮ, ಈ ನಮ್ಮ ಪುಟ್ಟ ಕುಮಾರ, ನಾನು ನಿನ್ನನ್ನು ಕೊಲೆ ಮಾಡಿದ ಕಿಶನು. ಅಯ್ಯೋ, ಇದೆಯೇ?
ಏ ಕೊಲೆಗಡಕ, ನಡು ದಾರಿಯಲ್ಲಿ ಒಂದು ಹೆಣ್ಣನ್ನು ಕೊಂದಿದೀಯಾ? ನಿನ್ನ ಕರುಣೆ ಇಲ್ಲವೇ?
ಸರ್, ಈ ಕೊಲೆಯನ್ನು ನಾನು ಮಾಡಿಲ್ಲ ಸಾಹೇಬ್ರೆ. ದಯವಿಟ್ಟು ನನ್ನನ್ನು ನಂಬಿರಿ ಸಾಹೇಬ್ರೆ, ದಯವಿಟ್ಟು ನನ್ನನ್ನು ನಂಬಿರಿ.
ಮುಂದೆ ಮಾತನಾಡಬೇಡ, ಸ್ಟೇಷನ್ ನಡೆಯಿರಿ. ಏ ಪಿಸಿ, ಇವನನ್ನು ಕರೆದುಕೊಂಡು ನಡೆಯಿರಿ.
Yes sir. Sir, ನನ್ನನ್ನು ಯಾವ ಕಾರಣಕ್ಕೆ ಅರೆಸ್ಟ್ ಮಾಡ್ತಾರೆ ಸರ್? ನನ್ನನ್ನು ಯಾವ ಕಾರಣಕ್ಕೆ ಅರೆಸ್ಟ್ ಮಾಡ್ತಾರೆ?
ನೋಡಿ ಸಾಹೇಬ್ರೆ, ನನ್ನ ತಾಯಿಯನ್ನು ಕೊಲೆ ಮಾಡಿದ ಇವನೇ ಈಗ ಸುಳ್ಳು ಹೇಳುತ್ತಿದ್ದಾನೆ. ನನ್ನ ಕಣ್ಣಾರೆ ನಾನೇ ನೋಡಿದ್ದೇನೆ ನನ್ನ ತಾಯಿಯನ್ನು ಕೊಲೆ ಮಾಡುವುದು.
ಪಿಸಿ, ಇವನನ್ನು ಕರೆದುಕೊಂಡು ನಡೆಯಿರಿ.
ನ್ಯಾಯ ಎಲ್ಲಿದೆ?
ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ? ಬಡವನ ನ್ಯಾಯವ ಕೇಳುವುದೇ ಅನ್ಯಾಯ. ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಒಬ್ಬರಿಗೊಬ್ಬರು ದೋಚಿದರೇನು, ಸುಲಿಗೆಯ ಮಾಡಿ ಬದುಕಿದರೇನು, ಅನ್ಯಾಯ ಮಾಡಿದರೇನು, ಕೊಲೆಯನ್ನೇ ಮಾಡಿದರೇನು, ಹಾಗಾಗಿ ಬಾಳೋಕೆ ದಾರಿಯುಂಟು. ಮಾತಿನ ಮಲ್ಲರ ಜಾನಕಿಯೆಲ್ಲ ಸತ್ಯ ಅಳುತ್ತಿದೆ, ಸತ್ಯ ಅಳುತ್ತಿದೆ. ನ್ಯಾಯ ಎಲ್ಲಿದೆ?